ಮರನೆ ಅಳಿಸಂಕುಲವೇ ಮಾಮರವೇ ಆ. ಒಳಗಿಡಿದ ಅಂಧಮನು ಎಬ್ಬಿಸಿ ತೊಳಗುವ ಸುಜ್ಞಾನ ಜ್ಯೋತಿಯಂ ಪರತರಗೈದು ಒಲವಿನೊಳು ಅಷ್ಟಾರತಿಯಂ ನಲಿದು ಇಶಂಗೀವ ಸುಖವದು ಎಂದಾದಪುದೋ. ಒಳಗಿಡಿದ ಅಂಧಮನು ಎಬ್ಬಿಸಿ, ಅಂತರಂಗದಲ್ಲಿರುವ ಅಜ್ಞಾನ ಅಂಧಕಾರವನ್ನು ದೂರ ಮಾಡಿ, ತೊಳಗುವ ಸುಜ್ಞಾನ ಜ್ಯೋತಿಯಂ ಪರತರಗೈದು. ದೀಪಾರತಿಯನ್ನು ಬೆಳಗುವುದು ಯಾಕೆ ಎಂಬುದಾಗಿ ಹೇಳಿದರೆ, ಸುಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಸೂಚಕವಾಗಿ ಜ್ಯೋತಿಯನ್ನು ನಾವು ಬೆಳಗಬೇಕು. ಅದಕ್ಕೆ ಹೇಳ್ತಾ ಇದ್ದಾರೆ, ತೊಳಗುವ ಸುಜ್ಞಾನ ಜ್ಯೋತಿಯಂ ಪರತರಗೈದು. ಏನು ಜ್ಞಾನ ಪ್ರಕಾಶ, ಜ್ಞಾನ ಜ್ಯೋತಿ ಇದೆ, ಏನು ಬೆಳಗುತ್ತಾ ಇದೆ, ಅದನ್ನು ಅಂತರಂಗದಿಂದ ಪ್ರಕಟ ಮಾಡಿಕೊಂಡು ಆ ಸುಜ್ಞಾನ ಜ್ಯೋತಿಯನ್ನು ಪರತರಗೈದು, ಈ ಸುಜ್ಞಾನ ಜ್ಯೋತಿಯಿಂದ ಪರಮೇಶ್ವರನಿಗೆ ನಮಸ್ಕರಿಸಿ ಆರತಿಯನ್ನು ಬೆಳಗುತ್ತಾ ಅಷ್ಟಾರತಿಯನ್, 8 ರೀತಿಯ ಆರತಿಯನ್ನು ಒಲಿ ನಲಿದು ಈಶಂಗೀವ, ಆನಂದದಿಂದ ಸದ್ಭಕ್ತಿಯಿಂದ ಸುಜ್ಞಾನ ಜ್ಯೋತಿಯನ್ನು ಬೆಳಗುವ ಭಕ್ತಿಯ ಸುಖ ಎಂದಾದಪುದು. ಈ ಕಂದಪದ್ಯದಲ್ಲಿ ದಂಡನಾಯಕ ಕೇಶಿರಾಜರು ಏನು ವಿವರಿಸ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಅಂತರಂಗದಲ್ಲಿರುವ ಅಜ್ಞಾನ ಅಂಧಕಾರವನ್ನು ದೂರ ಮಾಡಿಕೊಳ್ಳಬೇಕು, ಅಂತರಂಗದಲ್ಲಿ ಸುಜ್ಞಾನ ಜ್ಯೋತಿಯನ್ನು ಪ್ರಕಾಶಮಯ ಮಾಡಿಕೊಳ್ಳಬೇಕು. ಈ ಸುಜ್ಞಾನ ಜ್ಯೋತಿಯಿಂದ 8 ರೀತಿಯ ಆರತಿಯನ್ನು ಬಹಿರಂಗದಲ್ಲಿ ಬೆಳಗುವ ಹಾಗೆ ಸುಜ್ಞಾನ ಜ್ಯೋತಿಯಿಂದ ಪರತರಗೈದು ಪರಮೇಶ್ವರನಿಗೆ ನಾವು ಒಲಿದು ಆರತಿಯನ್ನು ಮಾಡುವ ಆ ಭಕ್ತಿ, ಆ ಈಶಂಗೆ ನಲಿದು ಈವ ಜಗತ್ತಿನ ಒಡೆಯನಾಗಿರುವ ಪರಮೇಶ್ವರನಿಗೆ ಎಂಥ 8 ವಿಧದ ಆರತಿಯನ್ನು ಬೆಳಗತಕ್ಕಂಥ ಸುಖ, ಆ ಭಾಗ್ಯ ಎನಗೆಂದಾದಪುದು ಎಂಬುದಾಗಿ ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರು ಈ ಕಂದಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರ ಕಂದಪದ್ಯ 88.
ನೋಡಿ, ಅವರು ಈಗಾಗಲೇ ಅವರು ಜ್ಞಾನಿಗಳಿದ್ದಾರೆ, ಭಕ್ತಿವಂತರಿದ್ದಾರೆ, ಸದ್ಗುಣಿಗಳಿದ್ದಾರೆ. ನಿತ್ಯ ತಮ್ಮ ಜೀವನದಲ್ಲಿ ಭಕ್ತಿ, ಸುಜ್ಞಾನ ಇವೆಲ್ಲವುಗಳನ್ನು ಅಳವಡಿಸಿಕೊಂಡು ಆ ಜ್ಞಾನ ಮಾರ್ಗದಲ್ಲಿ ಅವರು ಹೊರಟಿದ್ದಾರೆ. ಆದರೂ ಕೂಡ ನನ್ನ ಅಂತರಂಗದಲ್ಲಿ ಅಜ್ಞಾನ ಏನಿದೆ ಅದನ್ನು ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳಬೇಕು. ನನ್ನ ಅಂತರಂಗದಲ್ಲಿ ಸುಜ್ಞಾನ ಜ್ಯೋತಿ ಪ್ರಕಾಶ ಏನಿದೆ ಅದನ್ನು ಬಹಿರಂಗಕ್ಕೆ ಪ್ರಕಾಶಮಯ ಮಾಡಿಕೊಂಡು ನನ್ನ ಅಂತರಂಗದಿಂದ ಬಹಿರ್ಮುಖ ಮಾಡಿಕೊಂಡಂಥ ಸುಜ್ಞಾನ ಜ್ಯೋತಿಯ 8 ವಿಧದ ಬೆಳಕನ್ನು ಪರತರಂಗೀವ ಪರಮೇಶ್ವರನಿಗೆ ಒಲಿದು ಆರತಿಯನ್ನು, ಈ ಪರಮೇಶ್ವರನಿಗೆ ಸುಜ್ಞಾನದ ಆರತಿಯನ್ನು ಬೆಳಗತಕ್ಕಂಥ ಭಾಗ್ಯ ಸುಖ ನನಗೇಂದಾದಪದು ಅಂತ ಭಕ್ತಿಯನ್ನು ಈಗಾಗಲೇ ಅವ್ರು ಮಾಡ್ತಾನೇ ಇದ್ದಾರೆ. ಆದರೂ ನನಗೆ ಯಾವತ್ತಾಗತ್ತೆ, ನನಗೆ ಯಾವತ್ತಾಗತ್ತೆ ಅಂತಾರೆ. ಈಗಲೇ ಅವ್ರ ಜೀವನದಲ್ಲಾಗಿದೆ, ಅದನ್ನು ಅವ್ರು ನಡೆಸ್ಕೊಂತ ಬರ್ತಾ ಇದ್ದಾರೆ. ಆದರೂ ಅವರ ಆ ವಿನಯ ಮತ್ತು ಆ ಹಂಬಲ ಈ ಎಲ್ಲ ಕಂದ ಪದ್ಯಗಳಲ್ಲಿ ಕಾಣುತ್ತದೆ. ಅಮೋಘವಾದ ಕಂದ ಪದ್ಯ. ಅಷ್ಟವಿಧ ಅರ್ಚನೆಗೆ 8 ರೀತಿಯ ಅವರು ಈ ಪೂಜಾ ಭಕ್ತಿಯನ್ನು ಈ ಕಂದ ಪದ್ಯಗಳಲ್ಲಿ ಕ್ರಮವಾಗಿ ವಿವರಿಸ್ಕೊಂತ ಬರ್ತಾ ಇದ್ದಾರೆ. I Vijaya TV 12.